ಹೋಗುಲ್ಲ, ನಾವು ಬಡ್ದವ್ರಲ್ಲ. ನೀವು ಕೇಳ್ರಿ, ಇದು ಏನ್ ಮನೆ ಕಟ್ಸೋದು ಸ- ಸರಿ ಆ, ಸುಳ್ಳು ಇದು ಖರಿ ಇದು, ನೀವು ಎಲ್ಲಾರ ಮುಂದೆ ಕೇಳ್ರಿ, ಕ್ಲಿಯರ್ ಆಗ್ತೈತ್ರಿ. ಯಾಕೆ ತೊಂದ್ರೆ ಬರಲ್ರಿ? ಬರೋದಿಲ್ರಿ? ಕರೆದ್ರಿ ಪಿ ಡಿ ಅವರಿಗೆ. ಯಾಕಂದ್ರ ಮೂವತ್ತ್ ಮೂರು ಪಿ ಡಿ ಒ ನಿಮ್ ಕೈ ಹಾಕಿದ್ರು, ಒಬ್ಬ ಪಿ ಡಿ ಒ ನಿಮ್ ಕಡೆ ಬರ್ಲಿಲ್ಲ ಅಂದ್ರ ಹೆಂಗ್ರಿ ನೀವು ಅಧಿಕಾರಿ? ನೀವು ಅಧಿಕಾರದ ಉಪಯೋಗ ತಗೋರಿ, ಮಾಡ್ರಿ. ಯಾಕಂದ್ರೆ ನಿಮ್ ನಿಮ್ಗೂ ಯಾಕೆ ನೇಮಿಸಿದ್ವು ಗೌರ್ಮೆಂಟ್ ನ? ಯಾಕೆ ನೇಮಿಸಿದ್ರು ಹೇಳಿ ಸರ್. ಕರಸ್ರಿ, ಈಗ ಸದ್ಯ ಕರಸ್ರಿ. ಮತ್ತ ನೀವು ಎಲ್ಲಾ ಕೂಡಿ ಪೊಲೀಸರು ಇದ್ದಾವು, ಪಿ ಎಸ್ ಐ ಸಾಹೇಬ್ರು ಇದ್ದಾರ, ಪೊಲೀಸರು ಅಲ್ಲೇ ಜಗ್ಗೆ ಮ್ಯಾಗ ಹೋಗುಣ್ರಿ. ಇನ್ಕ್ವೈರಿ ಇನ್ಕ್ವೈರಿ ಯಾವಾಗ ಎನ್ಕ್ವೈರಿ? ನಾ ಇನ್ಕ್ವೈರಿ ಹಾಕ್ತಾರೆ, ಎರಡು ವರ್ಷ ಆಗಿತ್ತು, ಈಗ ಹೋಗೋಣ.
ವಿರೋಧಿ ಪಿಡಿಒಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತರನ್ನು ಕೊಲ್ಲುತ್ತಿರುವ ಅಧಿಕಾರಿಗಳಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಸರ ತಕ್ಷಣ ದಯವಿಟ್ಟು ಇನ್ನ ಬಹಳ ವಿಷಯ ಇದಾವ. ಇವತ್ ಕಂಪ್ಯೂಟರ್ ಉತ್ತಾರ ಮಾಡಾಕ ಮೂರ್ ಸಾವಿರ ನಾಲ್ಕ್ ಸಾವಿರ ರೂಪಾಯಿ ರೊಕ್ಕ ತಗೋತಾರು. ಅದು ಕೂಡ ಗಂಭೀರವಾಗಿ ತಮ್ಮ ಗಮನಕ್ಕಿರ್ಲಿ. ಉದಾಹರಣೆಗೆ ನಮ್ಮ ಮಂದಿ ಐತಿ ಈಗ ಯಾಕೆ ತಗೋತಾರೋ, ಯಾರ್ಯಾರು ಕೊಟ್ಟದಾರೋ ಏನ ಇವೆಲ್ಲ ಐತೆ ಸಾಹೇಬ್ರ. ಅವ್ರು ಸೀರಿಯಸ್ ಹೇಳ್ರಿ, ಇದನ್ನ ವಿಶೇಷ ಸೀರಿಯಸ್ ತಗೋತ ಹೇಳ್ರಿ. ನಾ ಮೊದಲ ಬರ್ದಿಲ್ರಿ, ನಾವು ಹುಚ್ಚರ ನಾವ ನೋಡ್ರಿ, ನಾವು ಮೊದಲ ರೈತ ಸಂಘದವ್ರ ಹೆಂಗಪ್ಪ ಅಂತಂದ್ರ ಇದ ಮೊದಲ ಅನ್ಯಾಯನ ಹೇಳ್ಕೋತಿರ್ತು, ನಿಮಗ ಅನ್ಯಾಯ ಆಗೈತಿ, ಅದನ್ನ ಸರಿ ಮಾಡ್ರಿ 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 ಅಂತ ಹೇಳ್ತು. ಇಲ್ಲಿ ಕೊನೆಗೆ
ನೀವು ಹಂಗೆ ಹೇಳ್ರಿ, ನಾವು ಮನೆ ಹೋಗ್ತೇವೆ, ನೀವು ಎಲ್ಲಾ ಕೂಡಿ ಅಲ್ಲೇ ಹೋಗೋಣ, ಇನ್ಕ್ವೈರಿ ಮಾಡಿದ್ರು ನಮ್ ರೈತರದು ತಪ್ಪಿದ್ರು ನಿಮ್ ಪರವಾಗಿ ನಾವು ಇವ್ರಿಗೆ ಶಿಕ್ಷೆ ಮಾಡ್ತೇವೆ. ಕರೆಸ್ರಿ, ಅರ್ಜೆಂಟ್ ಪಿ ಡಿ ಒ ಕಳಿಸ್ರಿ. ಯಾವಾಗ ನೀವು ಪಿ ಡಿ ಒ ಕಳಿಸಲಿಲ್ಲ ಅಂದ್ರ ಏನು? ಯಾಕಂದ್ರೆ ಪೊಲೀಸ್ನೇ ಪಿ ಡಿ ಒದು ನಮ್ದು ಏನ್ ಜಾಗ ಇಲ್ಲ, ನಾವು ನೋಡಿಲ್ಲ ಸತ, ಇವ್ರದ್ದು ಮುಖ ನೋಡಿಲ್ಲ, ಬರೋಬರ್ ಐತನ್ರಿ? ಪಿ ಡಿ ಒದು ನಮ್ದು ಏನ ಪೊಲೀಸರು ಇದಾವು. ಇದು ಎಲ್ಲ ನಮ್ಮ ರೈತರ ಮುಖಂಡರು ಭಾಗವಹಿಸೋದು. ಇದು ಗೋಕಾಕ್ ತಾಲೂಕಾ ಪಂಚಾಯತ್ ಆಫೀಸ್ದು ಯಾಕೆ ಕುಂತಿದ್ರು ಎಲ್ಲದು ವಿಷಯ ಗೊತ್ತಾಯ್ತು. ಎಲ್ಲ ನಮ್ಮ ರೈತರು, ಇದು ಪಿ ಡಿ ಒ ಇರ್ಲಿ, ತಲಾಟಿ ಇರ್ಲಿ, ಪಿ ಡಿ ಒ ತಳಗಿನವರು ಇರ್ಲಿ, ಸೆಕ್ರೆಟರಿ ಇರ್ಲಿ, ಎಲ್ಲಾರ್ಗು ಏನ ಪಗಾರ ಕೊಡ್ತಾರ, ಎಲ್ಲಾರ್ಗು ಏನ್ ಬಾಡಿಗೆ ಕೊಡ್ತಾರ, ಎಲ್ಲಾ ಗಾಡಿಗೂ ಎಣ್ಣೆ ಕೊಡ್ತಾರ, ಎಲ್ಲಾ ಕುಡಿದ್ ಬರ್ಕ ಮತ್ತೆ ತುಡುಕ್ ಮಾಡ್ತಾರ. ಯಾಕೆ ತುಡುಕ್ ಮಾಡ್ತಾರ ಅಂದ್ರೆ ಇವ್ರಿಗೆ ಹೊಟ್ಟಿ ದೊಡ್ಡದೈತಿ, ಬರೋಬರೈತನ್ರಿ? ಮತ್ತು ಅದರ ಸಲುವಾಗಿ ನಾವು ರೈತರು ಜಾಗರೂಕ ಆಗಬೇಕು. ಯಾವಾಗ ರೈತರು ಜಾಗರೂಕ ಆಗ್ತಾರನ್ರಿ, ಇವ್ರು ಶಾನೆ ಇರ್ತಾರ. ಮತ್ತು ರೈತರು ನಮ್ ಜಾಗರೂಕ ಇಲ್ಲ. ಇದು ರೈತರು ಮನಿ ಪರವಾಗಿ ನಮ್ಗ ಮನಿ ಕೊಡ್ರಿ.
ತಪ್ಪ ಈಗ ಏಳು ಎಂಟು ಈಗ ನೋಡ್ರಿ, ಇಷ್ಟ ನಿರ್ಣಯ ಮಾಡಿ ನಾವು ಅಕಸ್ಮಾತ್ ಏನಾದ್ರೂ ಇವ್ರ ನಾಳೆ ಹೋಗಿ ಅದನ್ನ ಕೆಲಸ ಮಾಡಿಲ್ಪ ಅಂದ್ರ ನಾಡ್ದು ಬಂದ ಈ ತಾಲೂಕ್ ಪಂಚಾಯತಿ ಆಫೀಸನ್ನ ಕೀಲಿ ಹಾಕಿಬಿಡ್ರಿ, ಏನೂ ತೊಂದರೆ ಇಲ್ಲ. ನಮ್ಮ ಸಮಸ್ಯೆ ಬಗೆಹರಿಗೆ ಕೀಲಿ ಇರ್ಲಿಲ್ಲ. ಯಾಕಂದ್ರ ತಾಲೂಕ ಯೋನ ನಮ್ಗೆ ಜವಾಬ್ದಾರಿ ಕೊಡತ್ತಾರ, ಬೇರೆದವ್ರಲ್ಲ. ಅವರ ಕೊಟ್ಟಾಗ ಇಲ್ಲ ನೋಡ್ರಿ, ಒಟ್ಟ ಮಾಡಂಗಿಲ್ಲ ಅವ್ರ. ನೀ ಯಾಕೆ ಹೆದರ್ತಿ? ಒಟ್ಟ ಮಾಡಂಗಿಲ್ಲ ಅವ್ರ, ಇಲ್ಲಿ ಬರುದಿಲ್ಲ ಅವ್ರ, ಅವ್ರಿಗೂ ಗೊತ್ತೈತೆ. ಇಲ್ಲ ನೋಡ್ರಿ, ಈಗ ಅವರೆಲ್ಲ ನಮಗ್ ತಿಳುವಳಿಕೆ ಹೇಳತ್ತಾರ, ಹೋರಾಟ ಬೇಡ, ಈಗೆಲ್ಲ ಮೀಟಿಂಗ್ ಐತಿ, ಎಮ್ ಎಲ್ ಎ ಅವ್ರದ್ದು ಇವೆಲ್ಲ ಪ್ರಾಬ್ಲಮ್ ಆಗ್ತಾವು, ದಯವಿಟ್ಟು ಸಹಕಾರ ಮಾಡ್ರಿ ಅಂತ ಹೇಳ್ತಾರ. ಇವನ್ನೆಲ್ಲ ಕಾಪಾಡಿದ್ವು ಅಂದ್ರೆ ಮತ್ತ ನಾಳೆ ಇಲ್ಲಿ ಕೀಲಿ ಹಾಕಕ್ ಬಂದಂಗ ಅವ್ರ ಹೆಂಗ್ ಇದನ್ನ ಮಾಡ್ತಾರ? ಅವ್ರೇನು ಮಾಡಕ್ ಸಾಧ್ಯ ಇಲ್ಲ. ದಯವಿಟ್ಟು ಆ ನಾವು ಕೂಡ ಒಂದು ವಿಶ್ವಾಸ ಕೊಡೋಣ್ರಿ. ಬಹಳಷ್ಟ ಅತಿಯಾಗಿ ಓವರ್ ಮಾಡಿದಪ್ಪ ಅಂತಂದ್ರ
ಪಂಚಾಯತ್ಯಾಗ ನಾ ಎಲ್ಲ ತಿರುಗ್ತೀನಿ ಪಂಚಾಯತ್ಗಳು.
ಆಯ್ತು, ನಾವು ಇನ್ನೊಮ್ಮೆ ಸರ್ಕ್ಯುಲರ್ ತೆಗೆದ್ಬಿಟ್ಟು ಹೇಳಿರ್ತೀವಿ,
ನೀವು ಪ್ರತಿಯೊಂದು ಪಿ ಡಿ ಒಗಳಿಗೆ ನೀವು ಒಂದು ಸ್ವಲ್ಪ ಹೇಳ್ರಿ.
ಈಗ ಅವ್ರು ಸರ್ಕ್ಯುಲೇಷನ್ ತೆಗಿತಾರ ಇಲ್ಲ ನೋಡ್ರಿ, ಆ ಸರ್ಕ್ಯುಲೇಷನ್ ನಿಮಗ್ ಕೊಡ್ತಾರ.
ತೆಗೆದ್ಬಿಟ್ಟು ಎಲ್ಲರೂ ಹೇಳಿರ್ತೀವಿ. ಆಮೇಲೆ ಈಗ ಇಲ್ಲಿ ಸೇರಿರೋ ಉದ್ದೇಶ ಒಂದು ಹೇಳ್ತೇನೆ, ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬೇಡಿ. ಈಗ ಏನು ಉದ್ದೇಶ ಇತ್ತು ಇಲ್ಲಿವರೆಗೆ ಎಲ್ಲರೂ ಹೇಳಿದಿರ್ತಾವು, ಅವಕ್ಕೆಲ್ಲದಕ್ಕೂ ನಾವು ಇದು ಮಾಡಿದ್ವಿ, ಏನು ಸ್ಪಂದನೆ ಮಾಡಿದ್ದೀವಿ. ತಾವು ಎಲ್ಲರೂ ತಾವು ತಾವು ಎಲ್ಲರೂ ಇನ್ನು ಇನ್ನೂ ತಮ್ಮ ಎಷ್ಟೆಷ್ಟು ವಿಚಾರಗಳು ಪ್ರತಿಯೊಬ್ಬರದು ಇಲ್ಲಿ ಯಾರ್ಯಾರು ನಿಂತಿದ್ದಾರೆ, ದಯವಿಟ್ಟು ಇದ್ರೆ ನನ್ನ ಗಮನಕ್ಕೆ ತಗೊಂಡ್ ಬರ್ರಿ.
ಏ ಅದನ್ನೇ ಕೇಳತ್ತೀನಿ ಗಪ್ಪಾಕು, ಅದನ್ನ ಕೇಳೋದು. ಈಗ
ಇಲ್ಲಿ ಮಾತಾಡೋದ್ರಿಂದ ಬಗೆಹರಿಯೋದಿಲ್ಲ. ತಮ್ದು ಯಾರ್ಯಾರು
ನಾವು ಚರ್ಚೆ ಮಾಡತ್ತೀವಿ, ಮಾತಾಡಕತ್ತಿಲ್ಲ, ಚರ್ಚೆ ಮಾಡತ್ತೀವಿ.
ಆಯ್ತಾಯ್ತು ಬನ್ನಿ, ತಮ್ಮದು ಬಗೆಹರಿಸೋಣ, ತಮ್ಮದು ಬಗೆಹರಿಸೋಣ.
ಅದು ಮಾತಾಡಿದ್ರೆ ಮಾತಾಡ್ತೀವಿ ನಾವು ನಿಮ್ಗೆ.
ಈಗ ಅವರು ಸರ್ಕ್ಯುಲೇಷನ್ ಇವತ್ತು ಹೇಳ್ರಿ, ಸರ್ಕ್ಯುಲೇಷನ್ ಸರ್ಕ್ಯುಲೇಷನ್ ಕೊಡ್ತು ಅಂತ ಹೇಳಿ.
ಯಾರ್ಯಾರ್ದು ಏನಿದೆ ತಮ್ಗೆ ಏನ್ ಬೇಕು ಅದು ನಮ್ಗೆ ಹೇಳ್ಬಿಟ್ಟು ತಮ್ಗೆ ಸಿಗುತ್ತೆ ಅದು ಏನು. ಅದಕ್ಕೆ ಇಲ್ಲಿವರೆಗೆ ಎಲ್ಲರೂ ನಮ್ಮ ಸಹಕಾರ ಕೊಟ್ಟು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದೀರಿ. ಎಲ್ರಿಗೂ ನಮಸ್ಕಾರ ಹಾಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಈಗ ಸರ ದಯವಿಟ್ಟು ಅವ್ರಿಗೆ ಈಗೆಲ್ಲ ಹೇಳಿ ಸರ್, ದಯವಿಟ್ಟು ಈಗ ಮನಿಗಳು ರಿಜಿಸ್ಟ್ರೇಷನ್ ಮಾಡಕ ಇದನ್ನ ಅವು ಮೂರ್ ಮೂರ್ ಸಾವಿರ ರೂಪಾಯಿ ರೊಕ್ಕ ತಗೋದು ಇವೆಲ್ಲ ಗಮನಕ್ಕೆ ತಮಗ್ ಇರ್ಲಿ. ಹಂಗ ಸಾಮೂಹಿಕವಾಗಿ ನಾವು ಕೆಲವು ಹೇಳಾತು ನಿಮಗ, ಯಾಕಂದ್ರ ತಾವು ಮತ್ತೆ ಈಗ ಬಂದು ಜಾಯಿನ್ ಆಗಿದ್ರಿ, ಆ ಇವೆಲ್ಲ ಲಕ್ಷ್ಯ ಇರ್ಲಿ. ಮತ್ತ ಪದೇ ಪದೇ ಇಲ್ಲಿ ಬರಾವ್ರ ತೆಪ್ಪಿದಾಗ ಕೇಳವ್ರ ಬರಾವ್ರ ಹೇಳವ್ರ. ಇನ್ನ ಒಂದು ಸರ್ಕ್ಯುಲೇಷನ್ ಅವ್ರಿಗೆ ಕೊಡ್ರಿ, ಎಲ್ಲಿ ಬೇಕಂದಲ್ಲಿ ಅವ್ರಿಗೆ ಆ ಪ್ರೆಸ್ ಅವ್ರಿಗೆ ಅವಕಾಶ ಇರ್ತೈತೆ.
ಏ ನನಗೆ ಗಟ್ಟ ಅನ್ಬೇಡ್ರಿ ಯಾರು. ಆ ಪ್ರತಿಯೊಂದು ಊರಾಗ ಒಬ್ಬೊಬ್ರು ಪ್ರೆಸ್ದವ್ರು ಅದಾರ, ಅವ್ರು ಅವ್ರಿಗೆ ಅವ್ರಿಗೆ ಕೊಡಲಿ.
ಹಾ ಜಿ ಪಿ ಎಸ್ ಮಾಡಕ್ ರೊಕ್ಕ ಕೇಳತ್ತಾರ ಸರ. ಆ ಜಿ ಪಿ ಎಸ್ ಸರ ಈಗ ನಿಮ್ಗೆ ಇಲ್ಲಿ ನೋಡ್ರಿ, ಈಗ ಕೇಳ್ರಿ, ಎಲ್ಲರೇ ಇನ್ನು ತೆಪ್ಪಿ ಪಿ ಡಿ ಒಗಳ ಏ ನೀವು ಕೂಡ ಎಲ್ಲಾರು ರೊಕ್ಕ ಕೇಳ್ರಿ ಅಂತಂದ್ರ ಒಂದ್ ಮ್ಯಾಟ್ ತಗೊಂಡ್ ಬಿಡ್ರಿ, ಏನ್ ಪ್ರಾಬ್ಲಮ್ ಆಗುದಿಲ್ಲ. ಮ್ಯಾಟ್ ತಗೊಂಡ್ ಮತ್ತೆ ಏನ್ ಮಾಡಕ್ ಬರುತ್ತೆ ಈಗ? ಅವ್ರಿಗೆ ಹೇಳ್ರಿ, ಅವ್ರ ಅಪ್ಪಗೆ ಹೇಳ್ರಿ, ಕೇಳಲ್ಲ ಅಂತಂದ್ರ ಮ್ಯಾಟ್ ತಗೊಂಡ್ ಬಿಡ್ರಿ, ಏನ್ ಪ್ರಾಬ್ಲಮ್ ಆಗುದಿಲ್ಲ. ಅನಿವಾರ್ಯ ಸರ್. ಯಾಕಂದ್ರೆ ರೊಕ್ಕ ಕೇಳಿ ಬಂತು ಯಾವ ಹೇಳ್ರಿ ತಗೋರ ಮತ್ ನಾವ್ ಪರಿಹಾರ ಏನತ್ತೆ ಬುದ್ಧಿ ಕಲ್ಸ್ಬೇಕು ಬೇಡ್ರಿ ನಮಗ. ನಾವು ಮಾಲಕರದು ತಿಳ್ಕೊರಿಲ್ಲ, ನಾವ ರೈತರ ಈ ಜಗತ್ತಿಗೆ ದುಡ್ದು ಅನ್ನ ಹಾಕವ್ರ ನಾವ, ಈ ಟ್ಯಾಕ್ಸ್ ಕಟ್ತಕ್ಕಂಥವ್ರ ನಾವ, ಎಲ್ಲರಿಗೂ ಪಗಾರ ಕೊಡ್ತಕ್ಕಂಥವ್ರ ನಾವ. ನಮ್ಮ ಆಳುಗಳು ಸರಿಯಾಗಿ ಕೆಲಸ ಮಾಡ್ಲಿಲ್ಲ, ನಮ್ಮ ಆಳುಗಳು ಲಂಚ ತಗೋಕೋತಂದ್ರ ನಾ ಬಡಿದ್ ಬಡಿದ್ ರಿಪೇರಿ ಮಾಡೋದನ. ಪೊಲೀಸರಿಗೂ ದಯವಿಟ್ಟು ವಿನಂತಿ ಮಾಡ್ತು, ಯಾಕಂತಂದ್ರ ಹಿಂಗ ಸುಧಾರಣೆ ಆಗುದಿಲ್ಲ ಇದ. ಯಾಕಂದ್ರ ಒಂದ್ ಮನ್ಯಾಗ ಇಪ್ಪತ್ ಲಕ್ಷ ರೂಪಾಯಿ ಬಿಲ್ ತೆಗ್ದಾರತ್ತಂದ್ರ ಸರ್ಕಾರಕ್ಕೆ ಇಷ್ಟು ಮೋಸ ಆಗೈತೆ. ಇಂಥ ನೂರಾರು ಮನಿಗಳು ತೆಗ್ದಾರಪ್ಪ ಅಂತಂದ್ರ ಇಲ್ಲಿವರೆಗೆ ಆಕ್ಷನ್ ಆಗ್ಲಿಲ್ಲ. ಇವತ್ ಸಾಕಷ್ಟು ಕುಟುಂಬಗಳು ಬೀದಿ ಒಳಗ್ ಬಂದಾವ, ಅವಕ್ಕಿನ್ನ ಮನಿ ಇಲ್ಲ. ಅದಕ್ಕಾಗಿ ಇನ್ನು ಮುಂದೆ ನೀವು ಕೂಡ ಜಾಗೃತ ಆಗ್ಬೇಕು. ಎಲ್ಲಾರ ಟೇಪ್ ಅವ್ನ್ ಕೇಳಿಲ್ಲಪ್ಪ ಅಂತಂದ್ರ ಅವ್ನ ಗೇರಾವರಿ ಹಾಕೋದು, ಯಾವ್ದಾರ ಒಂದು ರಿಪೇರಿ ಮಾಡಿ ಬಿಡೋದು ಸ್ಪಾಟ್ ಮೇಲೆ, ಇಲ್ಲಾಂದ್ರ ಅಲ್ಲಿ ಕುಣಿಸಿ ಮತ್ತೆಲ್ಲ ಊರವ್ರು ಕುಡುದು ಒಮ್ಮೆ ರಿಪೇರಿ ಮಾಡಿದಪ್ಪ ಅಂದ್ರ ಎಲ್ಲ ಊರಿಗೆ ಅದ ಸರಿ ಆಗ್ತದೆ. ಯಾರು ಹೆದರ್ಬೇಡ್ರಿ, ನಾವೇನ್ ತುಡುಗ್ರಲ್ಲ, ನಾವು ಎಲ್ಲರಿಗೂ ಅನ್ನ ಹಾಕಿದವ್ರದು. ನಾವು ಮನೆಗೆ ಬಂದ್ರ ಒಂದು ಕಪ್ ನೀರ ಚಾ ಕೊಟ್ಟು ಎಲ್ಲ ಅಧಿಕಾರಿಗಳನ್ನ ಗೌರವಿಸೋರದು. ಯಾ ಅಧಿಕಾರಿ ತಪ್ಪು ಮಾಡ್ತಾನೋ.